Hello guys, welcome to my new vlog. ಮತ್ತೆಲ್ಲ ಮತ್ತೆಲ್ಲ ಸೌಖ್ಯ ಅಂತದೆ ಎಲ್ಲ ಸೌಖ್ಯಲೆ. ಸೊ ಅಮ್ಮ ಇಡ್ಲಿ ಬರ ಮೈತದ ಇಡ್ಲಿದ ಪಾತ್ರೆ ದೆಕ್ಕಿರ ಪೋಂದುಲ್ಲೆರ್. ಗಂಟೆ ತೆಲ್ ಮರಂಡು. ಸೊ ಚಾಪರಡತ್ತೆ ಒಂಜಿ ಸರ್ತಿ ಇಡ್ಲಿ ಜಾತಿರ್ ನನ ಚಾರ್ಪುನ. ಅಂಚ ಕೋರಿ ಗಜ್ಜಿ ಉಂಡು ಕೋಡೆತ್ ಮರಣಿದ ಅಮಾಸೆದ ಎಂಕ್ಲ ಕೋರಿ ಕೋರಿಂದ ಬತ್ತರ ಬರ್ತನ ಮಾತ್ರ ಪಂಡ ಎಂಕ್ಲ ಒಂಜಿ ಪದಿನೈದು ಅಂಕರ ಜನ ತಿಂಕೊಲು ಕೊರ ಕೋರಿಗೆ ಬತ್ತಾರಪುನ ಆತು ಕೊಂತನ್ಲ ತಿನ್ರೆ ಆಪುಜಿ, ರಡ್ಡ್ ರಡ್ಡೆ ಪೀಸ್ ತಿನ್ಪುನ. ಬೊಕ ಏಪಲ ತಿನ್ಯರ್ಲ ಆಪುಜಿ, ಬೊಡಿದೇ ಪೋಪುಂಡು. ಸೊ ಅಂಚ ಇಡ್ಲಿ ಮಲ್ತುದೆರಮ್ಮ. ಬೊಕ್ಕ ಲಾಸ್ಟ್ದ ಒಂಜಿ ಬಟಾಲ್ಡ್ ಕರಡ್ಡಿ ಗಿನ್ನಾಲ್ಡ್ ಮಲ್ತೆರ್. ಬಟಾಲ್ಡ್ ಮೈತಂಡ ಆ ಗಿನ್ನಾಲ್ಡ್ ಮೈಪುನ ಒರಿಪುಂಡತ, ಬೊಕ್ಕ ಮೈತೊಂದು ಕುಲ್ಲುನ ಮಾತ ಉಂದು ಆಪುಜಿ, ಬೊಕ್ಕ ಮಲ್ಲ ಇಡ್ಲಿ ಆಪುಂಡು. ಸೊ ಅಂಚ ಐತೆ ಅಮ್ಮ ಇಡ್ಲಿ ಮಂತುದೆರ್. ಎಂಕ್ ಬೇಲೆಗ್ಲ ಪೋಡು, ಕೋಡೆ ಮರಣಿ ರಜೆ ಉಂಡು. ಸೊ ಇತ್ತೆ ರಡ್ಡ್ ದಿನರ್ದ್ ಡೈಲಿ ಲಾಗ್ ಮಲ್ತೊಂದುಲ್ಲೆ. ಅಂಚ ಇತ್ತೆ ಚಾ ಪರ್ದ್ ಪಿದಾಡ್ನನೆ ನಮ. ಇನಿ ಚೂರು ಬೇಗ ಬೇಲೆ ಉಂಡು ಪಂಡ ಎನ ಬೊಲ್ಪುಗು ಮೂಜಿ ಬೇಲೆ ಆಪುನ, ಕುಂಟರ್ನ ಪಾತ್ರೆ ಇಕ್ಕುನ ಐತೆ ಜಾಲ ಅಡಿಪೆರೆ ಜತ ಬೊಕ್ಕ ಉಂದು ಅದಕ್ಕೆ ಇಲ್ಲ ಅಡಿಪುನ ಇತ್ತೆ ಪನ್ಪೆರ್. ಇನಿ ಅಮ್ಮ ಇಡ್ಲಿ ಮೈತನತ ರೊಟ್ಟಿ ಮೈಪುನಂಟ ಅಲ್ಲೇ ಕುಲ್ಲುಂಡು. ಇಡ್ಲಿ ಮೈಪುನಂಡ ಇಡ್ಲಿ ಮೈತದು ಬೊಕ್ಕ ನಮಕ್ ಅಂಚೆ ಇಂಚಿ ಪಿದಾಯ್ದ ಬೇಲೆ ಅನ್ಪೆರಪುನ. ಅಂಚ ಇಲ್ಲ ಅಡಿತನ ಅಮ್ಮ, ಯಾನ್ ಪಾತ್ರೆ ಇಕ್ಕದು ಕುಂಟರ್ದನಗ ಅಮ್ಮ ಇಲ್ಲ ಅಡ್ತೆರ್. ಅಂಚ ಬೊಕ್ಕ ಒಂಜಿ ಮಿಕ್ಸಿ ಬತ್ತಾತೆರ್, ಅವು ಅಜ್ಜಿಲ್ಲಾರ್ದು ಬತ್ತಾತ್ನ ಅಂಚನ. ಅಂಚ ಒಂಜಿ ಜಾರ್ ತಿರ್ಗುಜಿ ಪಂಡ ಎಂಕ್ಲ ಇನಿ ಮುಟ್ಲ ಕಲ್ಲುಡೆ ಕಡೆ ಒಂದಿತ್ತು. ಅಂಚ ನನ ಮಿಕ್ಸಿಡ್ ಕಡೆ ಎಂಕ್ಲ ಮಿಕ್ಸಿದ ಮೋಟ್ರ್ ದಾನ ಪೋತುಂಡು, ಅಂಚ ಚಾಲ ಆಪುಜಿ. ಇತ್ತೆ ನಮ ಪೋಯ್ ಇಡ್ಲಿ ದೊಯ್ಪವೆ ಎಂಕ್ಲ ಪಲಕಾಯ್ದ ಇಡ್ಲಿ. ಗೈಸ್, ಅಮ್ಮ ಇಡ್ಲಿ ನೆಟ್ ಪಾಡ್ದೆರ್ ತೂಲಿ. ಹೇ ಗೈಸ್, ಏನು ಈ ಕಡೆ ಎತ್ತದೆ ಚೂರು ಕ್ಲೀನ್ ಮತ್ತು ಮನ್ಪೆರೆ ಇತ್ತಂಡು ಬರಂದ ರಡ್ಡೆ ಏನಾದ್ರು ಇತ್ತುಂಡು. ಒಂಜಿ ಒಂಚೂರು ಗಜಿಬಿಜಿ ಐನ್ ಚೂರು ಸೆಟ್ ಮಂತುದು ಕೊಂಚ ಆಜಿ ನ್ಯೂಸ್ ಆಂಡ್ ಆಜಿ ನ್ಯೂಸ್ ಐನ್ ತನ ಮಂತೆ ಅವು ಮಂತದ ಆದ್ ಇತ್ತೆ ಒಂಜಿ ರೆಕಾರ್ಡ್ ಇತ್ತು ಇಲ್ಲ ಮಂತುದು ನಾನು ಎಡಿಟ್ ಮನ್ಪೊಡತ್ತೆ. ಅಂಚ ಆ ಥರ ನೆನ್ಪಂಡು ಓ ಯಾನ್ ಇನಿ ಲಾಗ್ ಕಂಟಿನ್ಯೂ ಮಂತುಜಿ ಒಂದು. ಸೊ ಇನಿ ಒಂಜಿ ಲಾಗ್ಲ ಪಾಡ್ರಂಡು ಎಡಿಟಿಂಗ್ ಆತುಂಡು ಕೋಡೆ ನೈಟ್ ಮಂತನ. ಸೊ ಇನಿ ಬಯ್ಯಗ ಏನ್ ಪಾಡ್ನೆ ಎನ್ನ ಟೈಮಿಂಗ್ಸ್ ನಾಲ್ ಐನ್ ಆಜಿ ನೆನ್ನುಲ್ಲ ಆಪುಂಡು. ಪಂಡ ಅಂದ್ವೆ ಇದೇ ಟೈಮಿಂಗ್ಸ್ ಅಂದಾಲಂಜಿ ನಾಲ್ಕು ಗಂಟೆ ಇರ್ತು ಏಳು ಗಂಟೆ ತುಲೈ ಪಾಡ್ದು ಉಡ್ಪುನ ಒಮ್ಮೆ ಮಾತ ಏಳು ಗಂಟೆಲ ಒಂದಿತ್ತುಂಡು. ಅಂಚ ಇನಿ ಬಯ್ಯ ಪಾಡೋಡು ತೂವೊಡು ಪಂಡ ಮುಲ್ಪ ವೈಫೈ ಉಂಡತ, ಸೊ ಐಟ್ ವೆನ್ ಪಾಡ್ನೆ ಜನ ಐಕ್ ಸಪ್ರೇಟ್ ನೆಟ್ ಪಾಡೋಡು ಆಪುಂಡು ಯಾನ್. ಅಂಚ ಇತ್ತೆ ಒಂಜಿ ರೆಕಾರ್ಡ್ ಇತ್ತು, ರೆಕಾರ್ಡ್ ಆತ್ ಇತ್ತೆ ನೆಂಪಾಯಿನ ಎಂಕ್ ಲಾಕ್ ಮನ್ಪೆರೆ ಬಾಕಿ ಉಂಡತ್ತ ಅಂದ್. ಅಂಚ ವನಸದ ಪೊರ್ತುಲ ಅಂಡ್ ಇತ್ತೆ ಎಂಚ ಟೈಮ್ ಪೋಪುಂಡು ಗೊತ್ತಾಪುಜಿ. ಇಲ್ಲಡಿತ್ತಿನ ಮಂಡೆದ ದಾಲೊಂಜಿ ತರೆ ಬೆಚ್ಚಡಿಪುಂಡು. ಇಡೆ ಬತ್ತಿ ಬೊಕ ಒಂಚೂರು ಬೇಲೆ ರೆಕಾರ್ಡ್ ಬೊಕ್ಕ ಲಾಗ್ ಇಂಚ ಬೊಕ ಏರಾನ ಕಾಲ್ ಮಂತುನ ಪಾತೆರ್ನ ಇಂಚನೆ ಆಪುಂಡು. ಬೊಕ ಇಲ್ಲಲ್ ಇತ್ತುಂಡ ಟೆನ್ಷನ್ ಜಾಸ್ತಿ ಮನಿಪಂದೆ ಇಪ್ಪುನತ. ಬೊಕ್ಕ ಇಲ್ಲಲ್ ಪೂರ ಬೇಲೆ ಆದ್ ರೀಲ್ಸ್ ಸ್ಕ್ರೋಲ್ ಮಲ್ಪೊಂದು ಆಂಡ್ ಆ ರೀಲ್ಸ್ ತೂನಗನೇ ಬುಲ್ಪೆರೆ ಬರ್ಪುಂಡು. ದಾಯೆಂಡ ನಮ್ಮ ಸಿಚುವೇಶನ್ ಎಂಚ ಉಂಡು ಅಂಚನೆ ಬರ್ಪುನತ ರೀಲ್ಸ್ಲ. ಅಂಚ ಆ ಅರ್ಧ ರೀಲ್ಸ್ ರ್ದೆ ನಮ್ಮ ಮೈಂಡ್ ಅಪ್ಸೆಟ್ ಆಪುನ. ಅಂಚ ಮಾತ ಕತೆ. ಬೊಕ್ಕ ಇನಿ ಮಧ್ಯಾಹ್ನ ಟಿಫಿನ್ಗ್ಲ ಯಾನ್ ಇಡ್ಲಿ ಪತ್ತಾತ್ರ ಸಾಂಬಾರ್ ದೆತ್ತೊಂಡಿತ್ತು ಇಲ್ಲಡ್ ಇತ್ತುಂಡು ಕೋರ್ದ ಕಜಿಪು. ಇಡ್ಲಿ ಅಂತೂ ಅರದಿಪ್ಪುಂಡು ಇಲ್ಲರ್ದು ಕಜಿಪು ಅಂತನ್ಲ ಮಧ್ಯಾಹ್ನ ಅರತಿಪ್ಪುಂಡು. ಐಕ್ ಇಡ್ಲಿ ಅರತ್ತನ್ಲ ಹೋಟೆಲ್ ಇರ್ತ ಸಾಂಬಾರ್ ದೆತ್ತಂಕ ಪಂದ್ ಪತ್ತು ರೂಪಾಯಿದ ಸಾಂಬಾರ್ ದೆತ್ತೊಂಡೆ. ಯಾನ್ ಆಲ್ಮೋಸ್ಟ್ ಏನು ಮರಿಯಲಡ್ ಮರಿಯಲಡ್ ಅಂದತ್ತೆ ಯಾನ್ ಆಲ್ಮೋಸ್ಟ್ ಅರೆಗಾಲ ಮರಿಯಲಡ್ ಮಾತ ಹೋಟೆಲ್ ದೆತ್ತೊನ್ನ. ಮರಿಯಲಡ್ ಒಂಥರ ಕೋಲ್ಡ್ ಕೋಲ್ಡ್ ಅತ, ಸೊ ಅಂಚ ಒಂಜಿ ಬೆಚ್ಚ ಬೆಚ್ಚ ಸಾಂಬಾರ್ ದೆತ್ತೊನ್ಕಂದ್ ಮುರಣಿ ಆ ಹೋಟೆಲ್ಡ್ ನುಂಗೆಲ್ ಮೀನು ಸಾಂಬಾರ್ ಇತ್ತನ ಸೋಕಂಡು. ಯಾನ್ ಆನಿ ಪಲಕ್ಕೈದ ಇರೆತ ಗಟ್ಟಿ ಮೂಡೆ ಅನ್ಪೆರತ ಐನ್ ಪತ್ತಾತ್ನ ಆನಿ ನುಂಗೆಲ್ ಮೀನು ಸಾರು ಇತ್ನ ಐಕ ಅಂಚಿನವೇ ಸಾರು ಸೂಟ್ ಆಪುಂಡು ಎಂಕೋಸ್ಕರ ಮಂತ್ಲೆಕ ಇತ್ತುಂಡು. ಇನಿ ದಾದ ಇಪ್ಪುಂಡು ಗೊತ್ತುಜ್ಜಿ. ಇನಿಲ ಅಲ್ಲಿ ನುಂಗೆಲ್ ಮೀನು ಇತ್ತುಂಡ ಪತ್ತಾರಪುಂಡು ಅದೇ ಅಂಡ ನೆಕ್ ಮ್ಯಾಚ್ ಆಪುಂಡು. ಇಲ್ಲಡ್ ಕೋರಿ ಇತ್ತುಂಡು, ಕೋರಿಲ ಶೋಕ ಒಂದಿತ್ತುಂಡು. ಏನೈಕ್ ಉಂದು ಪಾಡ್ದೆ ದಾದ ಎಡ್ಡೆ ಮುಂಚಿ ಎಂಕ್ಲ ಮಿಕ್ಸಿ ಇಜ್ಜನೆ ಎಂಕ್ ಅಲ್ಲಡ್ ಉದ್ದು ಪಾಡ್ದ್ನೆ ಯಾನ್ ತಿನ್ನಾಗ ಒಂಜಿ ರಡ್ಡ್ ಎಡ್ಡೆ ಮುಂಚಿ ಬಿತ್ತಿಕ್ಕುಂಡು. ಅವು ಎಂಕ್ ಬೊಕ ಲಾಸ್ಟ್ ಲಾಸ್ಟ್ ಗನ ತಿಕ್ಕುನ ಬೊಕ ಎಂಕ್ ತಿನ್ರೆ ಇಜ್ಜಿ. ಅಂಚ ಖಾರ ಸ್ಪೈಸಿ ಮನ್ಪುನ ಕಜಿಪು ಭಯಂಕರ ಸ್ಪೈಸಿ ಆತನ. ಎಡ್ಡೆ ಮುಂಚಿ ಕುಂಟೆ ಮುಂಚಿ ಪೂರೆಲ್ಲ ಪಾಡ್ದು ಮಂತಿನ. ಅಂಚ ನನ ರೆಕಾರ್ಡ್ ಆಯ್ನೇನು ಎಡಿಟ್ ಮನ್ಪೆರುಂಡು ಆತರ್ತನ ಮಧ್ಯಾಹ್ನ ಆಪುಂಡು. ಬೊಕ ವನಸ್ ಮನ್ಪುನ ಬೊಕ ಒಂಚೂರು ಡ್ಯೂಟಿ ಅನ್ಪುನ ಬೊಕ ಪಿದಾಡ್ದ್ ಪೋಪುನಿ. ಅಂಚ ಬೊಕ ಯಾನ್ ಪಿಲ್ಯ ಫ್ಯಾಷನ್ದ ಒಂಜಿ ಸ್ಕೀಮ್ ದ ನಿಕ್ಲೆ ಪಂದಿತ್ತೆ. ಆ ಸ್ಕೀಮ್ ಮುಗಿತುಂಡು. ಆಜಿ ತಿಂಗೊಲ್ದ ಸ್ಕೀಮ್ ಇತ್ತು, ಒನ್ ಟೈಮ್ ಪೇಮೆಂಟ್ ಪಂಡೆದ ಎಂಕ್ ಐಟ್ ಉಂದು ತಿಕ್ಕುನ ದಾದ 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 ತಿಕ್ಕುನ ಉಂದು ಕರೆಂಟ್ ಸ್ಟವ್ ಇಂಡಕ್ಷನ್ ಸ್ಟವ್ ತಿಕ್ಕುನ ಎಂಕ್. ಸೊ ಐನ ಐರ್ದ್ ಬೊಕ ಯಾನ್ ರಡ್ಡ್ ಉಂದು ದೆತ್ತೊಂಡೆ ಸ್ಕೀಮ್ದ ಕಾರ್ಡ್. ಸೊ ದಾಲದ ತಿಕ್ಕ ಜಂಟು ನಮ್ಮ ಅಲ್ಪ ಪೋತು ಡ್ರೆಸ್ ಪರ್ಚೇಸ್ ಮನ್ಪೆರ ಅಂದ್ ಇತ್ತುಂಡು. ಸೊ ಡ್ರೆಸ್ ಪರ್ಚೇಸ್ ಮನ್ಪೊಡತ್ತೆ ಒಂಜಿ ಕೂಪನ್ಗ್ ಒಂಜಿ ಸಾವಿರ. ಸೊ ಆಜಿ ತಿಂಗೊಲು ವ್ಯಾಲಿಡಿಟಿ ಇತ್ತುಂಡು. ಯಾನ್ ಮಾತ್ರ ಎಂಕ್ ರಡ್ಡನೇ ಕಂತಡ್ ತಿಕ್ಕುನೆಡ್ದಾರ ಎಂಕ್ ಮೂಜಿನ ತಿಂಗೊಲುಡ್ದುಕ್ಕ ಆ ಕಾರ್ಡ್ ಕೌಂಟ್ ಆಯ್ನ. ಸೊ ಅಂಚ ಮಾತ ಕತೆ. ತೂವೊಡು ನನ ಐನ್ಲ ಒಂಜಿ ದೆತ್ತೊಂಡು ಪಂಡ ನಮ ದುಡ್ಡು ಕಟ್ಟುದ ಧರ್ಮೋದಯ ಬಿಡ್ಪುನ ಅಂಚ ಪೋಡು ಒಂಜಿನ ತುಕ ಇನ್ಲ ಯಾನ್ ಲಾಗ್ಡ್ ಪಾಡ್ವೆ. ಬೊಕ ಮಸ್ತ್ ಜನ ಪಂದಿತ್ತೆರ್ ಸ್ಕೀಮುದ ಪೋದು ಪೋದು ಮನ್ಪರತ ಬೊಕ ಸ್ಕ್ಯಾಮ್ ಆದಿಪ್ಪುಂದು. ಬಟ್ ಅಲ್ಪ ಮಾತಲ ಪೋತ ಬೊಕ ಎಂಕುಲು ತಿಕ್ಕುದುಂಡು ಇಂಡಕ್ಷನ್ ಸ್ಟವ್ ಎಂಕುಲು ತಿಕ್ಕುದುಂಡು. ಬೊಕ ನಮ್ಮ ನಮ್ಮ ಶಾಪುದ ಒಂಜಿ ಸ್ಕೀಮ್ ದಾದ ಆವೊಂದುಂಡು ಎಲ್ಲೊಂಜಿ ಸೆಪ್ಟೆಂಬರ್ಡ್ ಸ್ಟಾರ್ಟ್. ಸೊ ಯಾರನ್ನ ಇಂಟ್ರೆಸ್ಟೆಡ್ ಉಲ್ಲರ ಪನ್ಲೆ, ಯಾನ್ ವೀಡಿಯೋ ಮಂತ್ ಪಾಡ್ವೆ ನೆಕ್ಸ್ಟ್ ವೀಡಿಯೋ ಅವೇ ಆದಿಪ್ಪು ಮೇ ಬಿ. ಓಕೆ.
ಪಾಡ್ವೆ ಇಂಟ್ರೆಸ್ಟ್ ಇತ್ತಿನಗ್ಲು ಪನ್ಲೆ. ಪಂಡ ಅಂದು ಮೊಕ್ಲ ಸುಮಾರು ಸ್ಕೀಮ್ ಆಂಡ್. ಎಲ್ಲ ಸೆಪ್ ಸೆಪ್ಟೆಂಬರ್ಗೆ ಆನಿ ಒಂಜಿ ಸ್ಕೀಮ್ ದ ಬಂದಿತ್ತೆ, ಅವು ಎಂಡ್ ಆಪುಂಡು. ನೆಕ್ಸ್ಟ್ ಬರ್ಪುನ ಸ್ಕೀಮೇ ಅಂದು. ನೆಟ್ ಮಸ್ತ್ ಆಪ್ಷನ್ ಉಂಡು. ಇಲ್ಲ್ ಪಂಡ ಅವು ರಡ್ಡ್ ವರ್ಷದ ಸ್ಕೀಮ್ ಇಂಚ ನೇಮಕ ಪನ್ಪೆ. ಓಕೆ, ನಾನು ವೀಡಿಯೋ ಮಂತ್ ಪಾಡ್ವೆ. ಇಂಟ್ರೆಸ್ಟ್ ಇತ್ತಿನಗ್ಲು ಇಂಕ್ ಇನ್ಸ್ಟಾಗ್ರಾಮ್ಡ್ ಅವರು ಒಂಜಿ ನಂಬರ್ ಕೊರ್ತಿಪ್ಪೆ, ಐಕ್ ಡಿ ಎಮ್ ಮನ್ಪುಲೆ. ಓಕೆ, ಬೈ. ಒಂಚೂರು ಎಡಿಟ್ ಮಂತೊಂಬೆ. ಹೇ ಗೈಸ್, ಯಾನ್ ಇಲ್ಲಗ್ ಪೋವೊಂದುಲ್ಲೆ. ಇತ್ತೆ ಗಂಟೆ ಆಜಿ ಆಜರ ಅಂದತ್ತುಂಡು. ಸೊ ಇನ್ನಿಲ್ಲ ಲಾಗ್ ಪಾಡ್ರ ಆಜಿ, ದಾಯೆ ಪಂಡ ಎಲ್ಲೆ ಪಾಡುವೆ. ವೈಫೈ ಪೋಂಡು, ಕರೆಂಟ್ ಇಜ್ಜಂಡ ಮುಲ್ಪಲ ಇಜ್ಜಿ ಕರೆಂಟ್ ಇಜ್ಜಂಡ ಎನ್ನ ನೆಟ್ ಡ್ಯಾನ್ಲ ಪಾಡ್ದ್ವೆ. ಮುಲ್ಪ ಕರೆಂಟ್ ಇಜ್ಜಂಡ ರೇಂಜ್ ಇಪ್ಪುಜಿ, ಅವು ಪ್ರಾಬ್ಲಮ್. ಎಲ್ಲ ಬೊಲ್ಪುಗುಲ್ಲ ಕರೆಂಟ್ ಬರ್ತದೆ, ರೇಂಜ್ ಬತ್ತಂಡ ಎಲ್ಲ ಪಾಡುವೆ. ಅವ ದಾದ ಅನ್ಪುನ ಉಂದು ಏ ಪ್ರಾಬ್ಲಮ್ ಅನ್ಪುನ ನಮಕ್ ಮನಸ್ಸಾನಾಗ ಇಂಚ ಕೈ ಕೊರ್ಪುನ ಗೊತ್ತಾಗಲ್ಲ. ಯಾನ್ ಇನಿ ಒಲ್ಲ ಮಧ್ಯಾಹ್ನಕ್ಕೆ ಪಾಡ್ದುಂಡ ಲಾಗ್ ಸರಿ ಆತು. ಯಾನ್ ಪಾಡ್ನ ಇತ್ತೆ ಬಯ್ಯ ಬರ್ರ ನನಗ ಅತ್ತರ್ತನ ಇನ್ವರ್ಟರ್ ಪೂರ ಆಫ್ ಅದು ಪೂರ ಪೋಂಡು. ಬೊಕ ದಾದ ಅನ್ನ ಅಂಚ ಬೊಕ ಸೀದಾ ಬತ್ತೆ. ಯಾನ್ ಬತ್ತದು ಗೋಬಿ ಪೂರ ದೆತ್ತೊಂಡೆ, ಉಂಡು ಬ್ಯಾಗ್ಡ್. ಯಾನ್ ಅಲ್ಪನೆ ತಿನ್ನೋಡು ನೆನ್ಪುನ ಆರ್ ಕಟ್ಟದ ಕೊರಿಯರ್. ಬೊಕ ಅಲ್ಲ ಜೆಂಟ್ಸ್ ಇತ್ತು ಪೂರ ಎಂಕ್ ಸರಿ ಆಯ್ತು. ಬೊಕ ತಿಂಡ್ರ ಬಿಚ್ಚಾತ್ ಬೊಕ ಸೀದಾ ಬತ್ತೆ. ಬೊಕ ಯಾನ್ ಒರ್ತಿ ಇತ್ತನ. ಇನಿ ಭಯಂಕರ ಬರ್ಸ ಅಲ್ಲ, ಕುಮಾರಧಾರ ಸ್ನಾನ ಘಟ್ಟ ಪೂರ ಮುರುಕುದೇ ಪೋತುಂಡು. ಹ್ಮ್ ಅಂಚ ಮುರಣಿ ಒಂದು ಡೆತ್ ಆಯಿರತ್ತ ಸುಬ್ರಹ್ಮಣ್ಯದ ಆಂಬುಲೆನ್ಸ್ ಡ್ರೈವರ್ ಅರ್ನ ಕೋಡೆ ಬಾಡಿ ತಿಕ್ಕನ. ಇಂಚ ಆತೆ ನೀರ್ಲ ಇತ್ತನ. ಕೋಡೆ ಒಂಚೂರು ಬರ್ಸ ಕಮ್ಮಿ ಇತ್ತನ. ಅಂಚ ಥರ ಚೂರು ಸುಲಭ ಉಂಡು ಹುಡ್ಕ್ಯರ ಜನ ಬಂಗ ಆತು. ಮೊರಣಿ ಪೂರ ಜಡಿ ಬೊಳ್ಳದ. ಬೊಕ ಇನ್ನಿಲ್ಲ ಭಯಂಕರ ಬರ್ಸ. ಇನ್ನಿ ಫುಲ್ ಮುರ್ಕುದೇ ಪೋತುಂಡು. ಅಂಚ ಫುಲ್ ರೋಡ್ ಮುಟ್ಟ ಬರ್ತದೆ ನೀರು. ಮೊಬೈಲ್ ಚಂಡಿ ಆಪುಂಡು ಈಗ ಚೂರು ಕೊಡೆ ದುಂಬು ಪೋತುನ ಕತ್ತಲೆ ಕತ್ತಲೆ ಜನ ಅಂಚ. ಓಕೆ, ಹೈಲ ಬಚ್ಚೊಂದುಂಡು. ಬೊಕ್ಕ ಮೀನ್ ವ್ಲಾಗ್ ಅಂತೀನಿ ನೆನ್ಪೆ ನೆತ್ಪೊಂದುತ್ತೆ ಇಲ್ಲಗ ಒಂಜಿ ನಿಮಿಷ ಉಂಡು. ಬಾಯ್. ಹೇ ಗೈಸ್, ಏನೆತ್ತಿ ಇಲ್ಲಗ. ಸೊ ಕರೆಂಟ್ ಇಜ್ಜಿ, ಉಂದು ಚಾರ್ಜರ್ದ ಲೈಟ್ ಉಂಡತ. ಅಂಚ ಗೋಬಿ ಬತ್ತದೆ ಪತ್ತೊಂದೆ ಐದು ಕಾಲಿಗೆ ದೆತ್ತೊನ್ನ ಗಂಟೆ ಆರು ಒಂದತ್ತುಂಡು. ಒಂದು ನಿಮಿಷ ಮುಂದಿಪ್ಪೆ ತೂಜುಂಡ ಲೈಟ್ ಹಾಕೊಂಡು ಒಂಚೂರು ಲೈಟ್ ಹಾಕೊಂಡು ಅಡ್ಜಸ್ಟ್ ಮಾಡ್ತೀನಿ. ಸೊ ಒಂದು ಗೋಬಿ ಬರ್ತದೆ, ಬೊಕ್ಕ ಪರ್ಸ ಉಂಟು, ಬೊಕ್ಕೊಂಜಿ ಅರ್ಧ ಕೆ ಜಿ ಕುಕ್ಕು, ಬೊಕ್ಕೊಂಜಿ ಉಂದು ಅಯ್ಯೋ ನೆಕ್ಕೆ ಆತುಂಡು ಪ್ಲಮ್ ಅನ್ಪೆರತ ಅವು ಫ್ರುಟ್ಟು ಪತ್ತಾದಿದೆ. ಸೊ ಎಂಚ ಉಂಡು ತೂವಡತ್ತೆ ನೆನ್ನೆ ಒಂಚೂರು ದೆಕ್ಕುದು ಪತ್ತಾರ್ಪೈತೆ. ಅಲ್ಲ ಒಂಚೂರು ಬ್ಲರ್ ಇತ್ತು ನಂಚಿ ಇದೆ ಆತ್ನ. ಒಂದು ಫಸ್ಟ್ ಟೈಮ್ ತಿನ್ಪನೆ ಫ್ರುಟ್. ಒಂದು ಚೂರು ನೆಕ್ಕಿ ಆತುಂಡು, ನೆನ್ನೆ ತಿನ್ಕಂದೆ. ಎಡ್ಡೆ ಆಪುಜಿ.
ಒಂಜಿ ಬಿತ್ತುಂಡು ನಾನು ಬಿತ್ತು ಪಾಡ್ಪೇನ. ನಾನು ಫ್ರೂಟ್ಸ್ ಎತನ್ನ ಬಿತ್ತು ಪಾಡ್ನ, ಫ್ರೂಟ್ಸ್ ಎತನ್ನ ಬಿತ್ತು ಪಾಡ್ನ. ಸೊ ಸಾಧಾರಣ ಪಿಚಿ ಪಿಚಿ ಆಗ್ತದ ಆಯ್ತು ಗೊತ್ತುಜಿ. ನಾನು ಬುಕ್ಕ ಮೀನು ತಿನ್ಪೇನು. ಇತ್ತೆ ಗೋಬಿ ತಿನ್ನೋಡು ಬಿತ್ತು ಬಿತ್ತು ಹಿಡ್ಕ ಗೋಬಿಗೆ ಕಡ್ಡಿಯೇ ಕೊಡ್ತಿದ್ದೀರು. ನಾನು ಕಡ ಬರ್ದೆ ತೊನ್ನ ಐವತ್ತು ರೂಪಾಯಿಗೆ ಇದು ಇದು. ಸೊ ಇತ್ತೆ ಒಂಚೂರು ಕ್ಲಿಯರ್ ಉಂಡು. ದಾದಂಡ ಬಲ್ಬ್ ಒಂಚೂರು ಡಿಮ್ ಉಂಡು, ಅಂಚದು ಸರಿ ಆವೊಂದಿಜ್ಜಿ. ಸೊ ಇತ್ತೆ ಟೇಸ್ಟ್ ಮನ್ಪೊಡು. ಪ್ಲೇಟ್ ತಗೊಂಡು ಬನ್ನಿ ಮೇಡಮ್. ಅಲ್ಲಿ ಸೋಪ್ ಪರಿಮಳ ಇತ್ತೆ ಟೇಸ್ಟ್ ಪೋತು ಬಸ್ ಬತ್ತನತ ಆತು ದೂರ ಅರ್ಧ ಗಂಟೆ ಉಂಡು. ವಾವ್, ಸೂಪರ್ ಉಂಡು. ಎಕಡ ಶೋಕಿತ್ತದು ನನ್ನ ಇತ್ತೆ ಶೋಕುಂಡು. ಚೀಪೆ ಚೀಪೆ ಉಂಡು ಅತ್ತ ಪರ್ನಿಂದು ಚೀಪೆ ಎನ್ನದ ಗೊತ್ತಿಲ್ಲ. ಎನ್ನ ಬಟಲ್ ಬಾಯ್ ಬಟಾಲ್ ಬತ್ತಾಲೆ. ನಮ್ಮೆಲ್ಲ ನಮ್ಮ ನಮ್ಮ ಬಟ್ಟಲು ನಮ್ಮ ನಮ್ಮ ಮಾತ್ರ ಯೂಸ್ ಅನ್ಕೊಡು ಅಂಚ ಎಣ್ಣೆ. ಅಲ್ಲ ಮಡಲ್ ತಿರ್ತೆ ಅಂಜ ತನ್ನೆವ ಕಡ್ಡಿಯೇ ಬರ್ತಿದ್ದೀರು. ಮಡಲ್ಡು ಕಡ್ಡಿ ಮುಂತೊಂದು ಗೋಬಿಗೆ ಸೂ ಹೊರ್ತು ನಮ್ಮ ಒಂಜಿ ಮನ್ಪುಕ ಹೊರ್ತು ಕಡ್ಡಿ ಕೊಡ್ತಿದ್ದೀರು. ಚೀಪಂಡಿ ಕಡ್ಡಂಡ ಬೆಚ್ಚ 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 ನೆನ್ ಪಿರ ಗೋಬಿ ಅಂತ ದಾನೆ ಆಯ್ತು. ಒಂದು ಡ್ರೈ ಗೋಬಿ ಅಲತ್ತ ಸ್ವೀಟ್ ಉಂಡಪ್ಪ. ಟೊಮೆಟೊ ಸಾಸ್ ಜಾಸ್ತಿ ಪಡ್ತೀರ. ಸೂಪರ್ ಉಂಡು. ಬನಾನ ಎಕ್ಸ್ಟ್ರಾ ಉಂಡಾ? ಚೂರು ನಮ್ಮ ರೋಸ್ಟ್ ಅನ್ಪುಗ ಉಂಡಾ? ಡಬಲ್ ಕೆಲಸ ಅಂತಂದುವೆ ಇತ್ತೆ ರೋಸ್ಟ್ ಮನ್ಪ ತಾರ್ಪೇನ್. ಗೈಸ್, ಏನು ವಾಪಸ್ ಗೋಬಿನ ಫ್ರೈ ಮಂತೆ ಇಂಚಾಂಡು ತೂಕೈತೆ. ಗೈಸ್, ಅಂಡ್ ನಮ್ಮ ಫ್ರೈ ಅಂಡು ಆಮೇಲೆ ತನ್ನ ಬೆಚ್ಚಂಡಿತ್ತೆ.
ಸೊಕಾಪುಂಡು. ಅಲ್ಲೇ ತಿನ್ಪುನ ನಲ್ಲ ಶೋಕಾದ್ ಒಂಜಿ ಗಂಟೆ ಬುಡುದು ತಿನ್ನ ಅನ್ಪುನತ ಬೊಕ ಬಸ್ ನಾವು ಕೊದ್ದಿ ಬುಡ್ನ ಅನ್ಪೆರತ ಅವು ನಿಜ ಮಾತ್ರ. ಕೆಲವುದಕ್ಲೆ ಕೆನ್ನಗ ತೆಲಿಕ್ಯಾರು ಇನ್ನ ಟೇಸ್ಟ್ ಪೋಪುಂಡು. ಇತ್ತೆ ನಮ್ಮ ಇತ್ತೆ ಹೋಟೆಲ್ ತಿನ್ಪುನೆಗ್ಲ ಹೋಟೆಲ್ ಒಂಜಿ ಒಂಜಿ ಕಿಲೋಮೀಟರ್ ದೂರ ಬತ್ತದ ನಮ್ಮ ದೆತೊನ್ನಗಲ ಟೇಸ್ಟ್ ಬೇತೆನೆ ಇಪ್ಪುಂಡು. ಅವಳೇ ನಲ್ಲ ಅರ್ಧ ಗಂಟೆ ಬಸ್ಸಿಗೆ ವೇಟ್ ಮಂತುದು, ಬಸ್ಸುಡು ಅರ್ಧ ಗಂಟೆ ಬರ್ತದೆ, ನಡತ್ ಪತ್ತು ನಿಮಿಷ ಬರ್ತದೆ, ಏತ್ ಪೊರ್ತುಂಡು. ಯಾನ್ ಅಲ್ಲೇ ತಿನೋಡು ಪಂದ್ ದೆತ್ತೊನ್ನ, ಬಟ್ ಆರ್ ಪಾರ್ಸೆಲ್ ಮಂತ್ ಕೊರಿಯೆರ್. ಒಳ ಬೆಚ್ಚಂಡ್ ಐನೆಡ್ಡೆ ತಿಂದುಲ ಪಾಡ್ದ್ ಕೊರ್ತಿಜೆರ್ ಸ್ಟಿಕ್. ನೆಕ್ಸ್ಟ್ ಟೈಮ್ ಅಲ್ಲೇ ತಿನ್ನೋಡು ಡಿಸೈಡ್ ಮನ್ಪೆ. ಒಟ್ಟೆ ಗರ್ಲ್ಸ್ ಪೋಪುನ ಕಮ್ಮಿ, ಸ್ಟೂಡೆಂಟ್ಸ್ ಪೋಪೆರನ್ನ, ಬಟ್ ಯಾನ್ ಬುಡ್ನಗ ಎಲ್ಲ ಜೆಂಟ್ಸ್ ಇಪ್ಪುನ. ಬಟ್ ನಮ್ಮ ಏಪಲ ತಿನ್ಪುನ ನಮಸ್ ಮನ್ಪೆರೆ ಅಲ್ಲೇ ಅನ್ಪೆರ್. ಬೊಕ ನಮ್ಮ ಬೇತೆ ಬೊರ್ಚಂದಿನ ಬೇಲೆ ಪೋಪುನತ್ ತಿನ್ರೆ ಪೋಪುನತ. ಬೊಕ ನಮ್ಮ ಕಾಸು ನಮ್ಮ ತಿನ್ಪುನ, ನಮ್ಮ ಪೇ ಮನ್ಪುನ ದಾಯೆ ಬೋಡದ ಅತೆ. ಯಾರಿರಲಿ ಯಾರಿರ ಯಾರಿರದೇ ಇರಲಿ, ನಮ್ಮ ಹೊಟ್ಟೆಗೆ ನಾವು ತಿನ್ನುವ ಅಲ್ಲ. ಒಂಥರ ಸ್ಮೂತ್ ಆತುಂಡ ಅವು ಐಕ್ ಅವೇ ಬನಲೆ ಆವೊಡು ಇಂಚ ಇಂಚ ಅಂತಾರ. ಒಂಜನ ಒಂದ್ಸರ್ತಿ ಬೈಪಾಯಿ ಬೊಕ ಏತಲ್ನ ಟೇಸ್ಟ್ ಬರಂದ್ ಉಂತುದುಂಡು. ಓ ಅವ್ ನನ್ನ ಕುಡ ರಪ್ತಾರ್ನ ಓ ಮಂತ್ರ ಆಯ್ತಾ ಕುಲೊಂದು ಪದ್ಯ ಪನೊಂದು ತಿನ್ಲೆ ಬನ್ನಗ ಅವು ಕುಡ ನನ್ನ ರಪ್ಪುಂಡು. ಗೋಬಿಡ್ ಫಸ್ಟ್ ಟೈಮ್ ಯಾನ್ ಬೇವು ತಪ್ಪು ತೂಯಿನ.